ರಿಮ್ಯಾಂಡ್ ರಿಪೋರ್ಟ್ನಲ್ಲಿ ಪೊಲೀಸರಿಂದ ಯಡವಟ್ಟು. Darshan ವೈಯಕ್ತಿಕ ವಿಚಾರದಲ್ಲಿ ಪೊಲೀಸರ ಯಡವಟ್ಟು. ಪೂರ್ವಪರ ಮಾಹಿತಿ ಇಲ್ಲದೆ ತೇಜೋವಧೆ ಮಾಡಿದ್ರ ಪೊಲೀಸರು. ರಿಪೋರ್ಟ್ನಲ್ಲಿ ಮೊದಲ ಪತ್ನಿ ಅಂತ ಉಲ್ಲೇಖಿಸಿದ್ದ ಕಾಕಿ. ಮೊದಲ ಪತ್ನಿ ಎಂದು ಉಲ್ಲೇಖಿಸಿ ಪೇಚಿಗೆ ಸಿಲುಕಿದ ಪೊಲೀಸರು. ವಿಜಯಲಕ್ಷ್ಮಿ ಅವರನ್ನ ಮೊದಲ ಪತ್ನಿ ಎಂದು ಉಲ್ಲೇಖಿಸುವ ಅವಶ್ಯಕತೆ ಏನಿತ್ತು? ಈ ಹಿಂದೆ ಪವಿತ್ರಾಳನ್ನ ಪತ್ನಿ ಎಂದಿದ್ದ ಪೊಲೀಸ್ ಕಮಿಷನರ್. ಹಾಗಾದ್ರೆ ಪವಿತ್ರಾರನ್ನ ಮದುವೆಯಾಗಿದ್ರ darshan ಎನ್ನುವಂತ ಪ್ರಶ್ನೆ. ಯಾವುದೇ ಕ್ಲಾರಿಟಿ ಇಲ್ಲದೆ ಉಲ್ಲೇಖಿಸಿದ್ರ ತನಿಖಾ ಅಧಿಕಾರಿಗಳು. ವಿಜಯಲಕ್ಷ್ಮಿ ಅವರನ್ನ darshan ಹೆಂಡತಿ ಅಂತ ಹೇಳಿದ್ರೆ ಸಾಕಾಗ್ತಿತ್ತು ಅಲ್ವಾ? ಮೊದಲನೇ ಪತ್ನಿ ಅಂತ ಉಲ್ಲೇಖ ಮಾಡಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿಯ ಬರ್ಬರ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಡಿ ಗ್ಯಾಂಗ್ ಬಂಧನವಾಗಿದ್ದಾರೆ. ಇತ್ತ ರಿಮ್ಯಾಂಡ್ ರಿಪೋರ್ಟ್ ನಲ್ಲಿ ಪೊಲೀಸರು ಎಡವಟ್ಟೊಂದನ್ನ ಮಾಡಿಕೊಂಡಿದ್ದಾರೆ. Darshan ವೈಯಕ್ತಿಕ ವಿಚಾರದಲ್ಲಿ ಪೊಲೀಸರ ಎಡವಟ್ಟು. ಪೂರ್ವಪರ ಮಾಹಿತಿ ಇಲ್ಲದೆ ತೇಜೋವಧೆ ಮಾಡಿದ್ರ ತನಿಖಾ ಅಧಿಕಾರಿಗಳು ಇರುವಂತ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ರಿಪೋರ್ಟ್ ನಲ್ಲಿ ಮೊದಲ ಪತ್ನಿ ಅಂತ ಉಲ್ಲೇಖಿಸಿದ್ದ ಕಾಕಿ. ಮೊದಲ ಪತ್ನಿ ಅಂತ ಉಲ್ಲೇಖಿಸಿ ಪೇಚಿಗೆ ಸಿಲುಕಿದ್ದಾರೆ ಪೊಲೀಸರು. ವಿಜಯಲಕ್ಷ್ಮಿ ಅವರನ್ನ ಮೊದಲ ಪತ್ನಿ ಎಂದು ಉಲ್ಲೇಖಿಸುವ ಅವಶ್ಯಕತೆ ಏನಿತ್ತು? ಈ ಹಿಂದೆ ಪವಿತ್ರರನ್ನ ಪತ್ನಿ ಅಂದಿದ್ರು ಪೊಲೀಸ್ ಕಮಿಷನರ್. ಹಾಗಾದ್ರೆ ಪವಿತ್ರರನ್ನ ಮದುವೆ ಆಗಿದ್ರ darshan? ಈಗಾಗಲೇ darshan ಮತ್ತು ಪವಿತ್ರ ಅವರ ಸಂಬಂಧದ ಬಗ್ಗೆ ಅನೇಕ ಪ್ರಶ್ನೆಗಳು ಇತ್ತು. ಆದ್ರೆ ಪೊಲೀಸ್ ಅವರ ರಿಪೋರ್ಟ್ ನಲ್ಲೇ ಹೀಗೊಂದು ಪ್ರಶ್ನೆ ಕಾಡ್ತಾ ಇದೆ. ರಿಪೋರ್ಟ್ ನಲ್ಲಿ ಮೊದಲ ಪತ್ನಿ ಅಂತ ಉಲ್ಲೇಖಿಸಿದ್ದಾರೆ ಕಾಕಿ. ಹಾಗಾದ್ರೆ ಪೂರ್ವಪರ ಮಾಹಿತಿ ಇಲ್ಲದೆ ತೇಜೋವಧೆ ಮಾಡಿದ್ರ ಅಥವಾ ಪವಿತ್ರರನ್ನ darshan ಮದುವೆ ಆಗಿದ್ದಾರೆ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಯಾವುದೇ ಕ್ಲಾರಿಟಿ ಇಲ್ಲದೆ ಉಲ್ಲೇಖಿಸಿದ್ರ ತನಿಖಾ ಅಧಿಕಾರಿಗಳು. ವಿಜಯಲಕ್ಷ್ಮಿ ಅವರನ್ನ darshan ಹೆಂಡತಿ ಅಂತ ಹೇಳಿದ್ರೆ ಸಾಕಾಗ್ತಿತ್ತಲ್ವಾ? ಅದನ್ನ ಬಿಟ್ಟು ಮೊದಲನೆಯ ಪತ್ನಿ ಅಂತ ಉಲ್ಲೇಖ ಮಾಡಿ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ ತನಿಖಾ ಅಧಿಕಾರಿಗಳು. ಹಾಗಾದ್ರೆ ತನಿಖಾ ಅಧಿಕಾರಿಗಳು ಯಾವುದೇ ಒಂದು ವಿಚಾರವಿಲ್ಲದೆ ಪೂರ್ವಪರ ಮಾಹಿತಿ ಇಲ್ಲದೆ ಹಾಗೆ ಹೇಳ್ತಾರ? ಹಾಗಾದ್ರೆ ಉಲ್ಲೇಖ ಮಾಡಿದ್ದಾರೆ ಅಂತಂದಾದ್ರೆ ಇನ್ನೇನಾದ್ರೂ ವಿಚಾರಗಳು ಇದೆಯಾ? ಮೊದಲ ಪತ್ನಿ ಅಂತಾನೆ ಉಲ್ಲೇಖ ಮಾಡಿದ್ರೆ, darshan ಅವರ ಪತ್ನಿ ಅಂತ ವಿಜಯಲಕ್ಷ್ಮಿ ಅವರನ್ನ ಉಲ್ಲೇಖ ಮಾಡಿದ್ರೆ ಯಾವುದೇ ರೀತಿ ಸಮಸ್ಯೆ ಇರ್ತಿರ್ಲಿಲ್ಲ. ಆದ್ರೆ ತನಿಖಾ ಅಧಿಕಾರಿಗಳು ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಪೂರ್ವಪರ ಮಾಹಿತಿ ಇಲ್ಲದೆ ತೇಜೋವಧೆ ಮಾಡಿದ್ರ ಅಥವಾ darshan ಪವಿತ್ರರನ್ನ ಮದುವೆ ಆಗಿದ್ದಾರೆ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ.